ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆ ತಿಥಿ ಯಾವತ್ತು ಪ್ರಾರಂಭ ಆಗುತ್ತೆ, ಯಾವತ್ತು ಮುಕ್ತಾಯ ಆಗುತ್ತೆ, ಹಾಗೆ ಪೂಜೆ ಸಮಯ ಯಾವುದು, ಯಾವ ರೀತಿ ಪೂಜೆ ಮಾಡಬೇಕು, ಯಾರೆಲ್ಲ ಈ ಪೂಜೆಯನ್ನು ಮಾಡಲೇಬೇಕು ಮತ್ತು ಮಾಡಬಹುದು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅಲ್ಲದೆ ಭೀಮನ ಅಮಾವಾಸ್ಯೆ ಆಚರಣೆಗೆ ಯಾವೆಲ್ಲ ವಸ್ತುಗಳು ಬೇಕೇ ಬೇಕಾಗುತ್ತೆ, ಪೂಜೆಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂಥ ವಸ್ತುಗಳು ಯಾವುದೆಲ್ಲ ನೀವು ಸಿದ್ಧತೆ ಮಾಡಿ ಇಟ್ಕೋಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಬನ್ನಿ ತಿಳ್ಕೊಳ್ಳೋಣ. ಇದೇ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗ್ತಾ ಇದೆ. ಬೆಳಗ್ಗೆ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಅಂದರೆ ಶುಕ್ರವಾರ ಇಪ್ಪತ್ತೈದನೇ ತಾರೀಕು ಶುಕ್ರವಾರ ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗ್ತಾ ಇದೆ. ಹಾಗಾಗಿ ನಮಗೆ ಪೂರ್ತಿ ಅಮಾವಾಸ್ಯೆ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಇರುತ್ತೆ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಪೂಜೆನೂ ಕೂಡ ಬೆಳಗ್ಗೆ ಬೇಗ ಮಾಡ್ಕೋಬಹುದು. ನಿಮಗೆ ಪೂಜೆ ಸಮಯನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ಗುರು ಪುಷ್ಯಾಮೃತ ಯೋಗ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆ ಫಲಗಳೇ ಸಿಗುತ್ತೆ. ಇಪ್ಪತ್ತ್ಮೂರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದಿಂದ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಹನ್ನೊಂದು ಗಂಟೆ ಹದಿನೈದು ನಿಮಿಷದವರೆಗೂ ಪುನರ್ವಸು ನಕ್ಷತ್ರ ಇರುತ್ತೆ. ಅದೇ ದಿನ ಹನ್ನೊಂದು ಹದಿನೈದರ ನಂತರ ಪುಷ್ಯಮಿ ನಕ್ಷತ್ರ ಇರುತ್ತೆ. ಮಾರನೇ ದಿನ ಜುಲೈ ಇಪ್ಪತ್ತೈದನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತರ ತನಕ ಪುಷ್ಯ ನಕ್ಷತ್ರ ಇರುತ್ತೆ. ಇದನ್ನು ಪುಷ್ಯಮಿ ನಕ್ಷತ್ರ ಅಥವಾ ಪುಷ್ಯ ನಕ್ಷತ್ರ ಅಂತ ಕರೀತಾರೆ. ಗುರುವಾರ ಮತ್ತು ಭಾನುವಾರ ಪುಷ್ಯ ನಕ್ಷತ್ರ ಬರೋದು ತುಂಬಾ ವಿಶೇಷ. ಇದನ್ನು ಗುರು ಪುಷ್ಯಾಮೃತ ಯೋಗ ಅಂತ ಕರೀತಾರೆ. ಹಾಗಾಗಿ ಈ ದಿನದ ಪೂಜೆ ಕೂಡ ತುಂಬಾ ವಿಶೇಷ. ತುಂಬ ಜನ ಕೇಳ್ತಿದ್ರಿ ಅಲ್ವಾ, ತುಳಸಿ ಗಿಡ ತರೋದಕ್ಕೆ ಒಂದು ಒಳ್ಳೆ ದಿನ ಯಾವುದು ಹೇಳಿ ಅಂತ. ಈ ದಿನ ತಗೊಂಡು ಬನ್ನಿ. ಯಾವಾಗ ಗುರುವಾರ ಅಥವಾ ಭಾನುವಾರ ಪುಷ್ಯ ನಕ್ಷತ್ರ ಬರುತ್ತೋ ಅಂಥ ದಿನಗಳಲ್ಲಿ ನಿಮ್ಮ ಮನೆಗೆ ಬೇಕಾಗಿರುವಂಥ ಯಾವುದೇ ಗಿಡಗಳನ್ನ ತೊಗೊಂಡು ಬರ್ಬೋದು. ತುಂಬ ಒಳ್ಳೆಯದು. ಯಾವುದೇ ಹೂವಿನ ಗಿಡ ಆಗಿರಲಿ, ಶೋ ಪ್ಲ್ಯಾಂಟ್ಗಳಾಗಿರಲಿ, ಇಂಡೋರ್ ಪ್ಲ್ಯಾಂಟ್ಸ್ ಆಗಿರಲಿ, ಅಥವಾ ತುಳಸಿ ಗಿಡ, ವೀಳ್ಯದೆಲೆ ಗಿಡ, ಹೀಗೆ ಯಾವುದೇ ರೀತಿ ಗಿಡಗಳನ್ನ ತೊಗೊಂಡು ಬನ್ನಿ. ಅದು ತುಂಬ ಒಳ್ಳೆ ಫಲ ತಂದ್ಕೊಡುತ್ತೆ. ಅವತ್ತಿನ ದಿನನೇ ತೊಗೊಂಡು ಬಂದು ಅವತ್ತೇ ನೀವು ಪಾಟಲ್ಲಿ ಹಾಕಿ ಅದನ್ನು ನೆಟ್ಟು ಪೂಜೆ ಕೂಡ ಮಾಡ್ಬೋದು. ತುಂಬ ಒಳ್ಳೆಯದು. ಈ ದಿನ ಬೆಳಗ್ಗೆ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಬೆಳಗ್ಗೆ ಆರು ಗಂಟೆ ಐವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೊಂದು ಗಂಟೆ ತನಕ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಈ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಮಾಡ್ಕೋಬಹುದು. ಈ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಆಗಲಿಲ್ಲ ಅಂತ ಅನ್ನೋರು ಹನ್ನೊಂದು ಗಂಟೆ ನಂತರ ಗುರು ಪುಷ್ಯಾಮೃತ ಯೋಗ ಇರುತ್ತೆ. ನೀವು ಹನ್ನೊಂದು ಗಂಟೆ ಮೇಲೆ ಪೂಜೆ ಮಾಡ್ಕೋಬಹುದು. ತುಂಬ ಒಳ್ಳೆಯದು.
ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದವರೆಗೂ ಅಭಿಜಿತ್ ಮುಹೂರ್ತ ಇರುತ್ತೆ. ಆ ಸಮಯದಲ್ಲೂ ಕೂಡ ಮನೆಯಲ್ಲಿ ಪೂಜೆ ಮಾಡ್ಬೋದು. ಅಥವಾ ಅಮೃತ ಗಳಿಗೆ ಬೆಳಗ್ಗೆ ಎಂಟು ಗಂಟೆ ಐವತ್ತು ನಿಮಿಷದಿಂದ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ಇರುತ್ತೆ. ಅಂದರೆ ಬೆಳಗಿನ ಸರ್ವಾರ್ಥ ಸಿದ್ಧಿ ಯೋಗದ ಸಮಯ ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ಅದರಲ್ಲೇ ಅಮೃತ ಗಳಿಗೆ ಇದೆ ನೋಡಿ. ಬೆಳಗ್ಗೆ ಎಂಟು ಗಂಟೆ ಐವತ್ತು ನಿಮಿಷದಿಂದ ಹತ್ತುವರೆ ತನಕ ನೀವು ಪೂಜೆ ಮಾಡ್ಕೋಬೋದು. ಅಥವಾ ಆ ಸಮಯದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಮತ್ತೆ ಸಂಜೆ ಕೂಡ ನಿಮಗೆ ಅಮೃತ ಗಳಿಗೆ ಸಿಗುತ್ತೆ. ನಾಲ್ಕು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ತನಕ ಸಂಜೆನೂ ಕೂಡ ಪೂಜೆ ಮಾಡ್ಕೋಬಹುದು. ಅಥವಾ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ತೀವಿ ಅನ್ನೋರು ಬೆಳಗ್ಗೆ ಐದು ಹದಿನೈದರಿಂದ ಆರು ಗಂಟೆ ಒಳಗಾಗಿ ಕೂಡ ಪೂಜೆ ಮಾಡ್ಕೋಬೋದು. ಒಟ್ಟಿನಲ್ಲಿ ಬೆಳಗ್ಗೆ ಐದು ಗಂಟೆ ಹದಿನೈದು ನಿಮಿಷದಿಂದ ಹನ್ನೊಂದು ಗಂಟೆ ತನಕ ಒಳ್ಳೆಯ ಶುಭ ಸಮಯನೇ ಇದೆ, ಪೂಜೆ ಮಾಡ್ಬೋದು. ಅಥವಾ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಹನ್ನೆರಡು ಗಂಟೆ ನಲವತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದ ತನಕ ಇರುತ್ತೆ. ಆ ಸಮಯದಲ್ಲೂ ಪೂಜೆ ಮಾಡೋಕ್ಕಾಗಲೇ ಇಲ್ಲ ಅಂತ ಅನ್ನೋರು ಸಂಜೆ ನಾಲ್ಕು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ತನಕ ಮಾಡಬಹುದು. ಇಷ್ಟು ಸಮಯದಲ್ಲಿ ನಿಮಗೆ ಯಾವಾಗಾಗುತ್ತೋ ಆಗ ಭೀಮನ ಅಮಾವಾಸ್ಯೆ ಪೂಜೆನ ಮಾಡ್ಕೋಬಹುದು. ಇನ್ನು ಯಾರೆಲ್ಲ ಈ ಪೂಜೆ ಮಾಡಬಹುದು ಅಂದರೆ ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ಗಂಡನ ಯೋಗಕ್ಷೇಮ ದೀರ್ಘಾಯಸ್ಸಿಗಾಗಿ ಈ ಪೂಜೆನ ಮಾಡಬೇಕು. ಮದುವೆ ಆಗದೇ ಇರುವಂಥ ಹೆಣ್ಣು ಮಕ್ಕಳು ಒಳ್ಳೆಯ ಗಂಡ ಸಿಗಲಿ ಅಂತ ಹೇಳಿ ಈ ಒಂದು ಪೂಜೆನ ಮಾಡ್ಕೋಬೇಕು, ತುಂಬ ಒಳ್ಳೆಯದು. ಈ ದಿನ ವಿಶೇಷವಾಗಿ ಶಿವ ಪಾರ್ವತಿಯನ್ನ ಆರಾಧನೆ ಮಾಡಬೇಕು. ಎರಡು ಜೋಡಿ ದೀಪಗಳು, ದೀಪಗಳು ಅಂದರೆ ಚಿಕ್ಕ ದೀಪ ಅಲ್ಲ, ದೊಡ್ಡ ದೊಡ್ಡ ದೀಪಗಳು, ದೀಪದ ಕಂಬಗಳು, ಆ ಥರದ ದೀಪಗಳನ್ನು ಪೂಜೆಗಾಗಿ ಉಪಯೋಗಿಸ್ಬೇಕಾಗುತ್ತೆ. ಇದನ್ನು ಕಾಳಿ ಕಂಬ ಅಂತ ಕೂಡ ಕರೀತಾರೆ. ಹಾಗಾಗಿ ಪೂಜೆಗಾಗಿ ದೀಪದ ಕಂಬಗಳನ್ನೇ ಇಡಬೇಕು. ಭೀಮನ ಅಮಾವಾಸ್ಯೆ ಪೂಜೆನೇ ಬೇರೆ, ಜ್ಯೋತಿರ್ ಭೀಮೇಶ್ವರ ವ್ರತ ಇದೇ ಬೇರೆ. ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬ ಜನ ಭೀಮನ ಅಮಾವಾಸ್ಯೆ ಪೂಜೆ ಅಂತಂದರೆ ಗಂಡನ ಪಾದಪೂಜೆ ಮಾಡೋದೇ ಭೀಮನ ಅಮಾವಾಸ್ಯೆ ಪೂಜೆ ಅಂತ ಅಂದ್ಕೊಂಡಿರ್ತೀರ. ಕೆಲವ್ರಿಗೆ ಗೊತ್ತಿರುತ್ತೆ, ಈಗಾಗಲೇ ತಿಳ್ಕೊಂಡಿರ್ತೀರ, ಸುಮಾರು ವರ್ಷದಿಂದ ಮಾಡ್ಕೊಂಡು ಬಂದಿರ್ತೀರ. ಈ ವರ್ಷದಿಂದ ಶುರು ಮಾಡಬೇಕು ಅಂತ ಅಂದ್ಕೊಂಡಿರೋರು ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂಥ ಸರಳವಾದ ಪೂಜಾ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲದೆ ಇದನ್ನು ಶುರು ಮಾಡುವಂಥವ್ರು ಅಂದರೆ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಶುರು ಮಾಡೋರು ಶುರು ಮಾಡಿದ್ಮೇಲೆ ಒಂಬತ್ತು ವರ್ಷ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಬೇಕು. ಮದುವೆಗೆ ಮುಂಚೆ ಮದುವೆ ಆಗದೇ ಇರುವಂಥ ಹೆಣ್ಣು ಮಕ್ಕಳು ಶುರು ಮಾಡಿದರೆ ಮದುವೆ ಆದಮೇಲೆ ಕೂಡ ಮುಂದುವರಿಸ್ಕೊಂಡು ಹೋಗ್ಬೋದು. ಅಥವಾ ಮದುವೆ ಆಗಿರುವಂಥ ಹೆಣ್ಮಕ್ಳು ಈಗ ಶುರು ಮಾಡ್ಕೊಂಡು ಹೋಗ್ತೀರಾ ಅಂದರೆ ಒಂಬತ್ತು ವರ್ಷ ಈ ವ್ರತವನ್ನು ಮಾಡಲೇಬೇಕು. ಜ್ಯೋತಿರ್ಭೀಮೇಶ್ವರ ವ್ರತಕ್ಕೆ ಏನೆಲ್ಲ ಪೂಜಾ ಸಾಮಗ್ರಿಗಳು ಬೇಕು, ಯಾವ್ಯಾವ ವಸ್ತುಗಳನ್ನು ತಂದಿಟ್ಕೋಬೇಕು, ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಯಾವ ರೀತಿ ದೀಪಾರಾಧನೆಗಳನ್ನು ಮಾಡಬೇಕು, ಮತ್ತು ಕೈಗೆ ಕಟ್ಟುವಂಥ ವ್ರತದ ದಾರದ ಬಗ್ಗೆ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೋಗ್ಬರ್ಲಾ?